ಉಭಯ ನಾಯಕರು ಎರಡು ಬ್ರೇಕ್ಫಾಸ್ಟ್ ಸಭೆಯನ್ನ ಮಾಡಿದರು. ಸಿದ್ದರಾಮಯ್ಯ ಒಂದು ಬಾರಿ ಸಿದ್ದರಾಮಯ್ಯನವರ ನಿವಾಸದಲ್ಲಿ, ಮತ್ತೊಂದು ಬಾರಿ ಡಿ.ಕೆ. ಶಿವಕುಮಾರ ನಿವಾಸದಲ್ಲಿ. ಈ ಬ್ರೇಕ್ಫಾಸ್ಟ್ ಸಭೆಯ ನಂತರ ಕಾಂಗ್ರೆಸ್ನ ಕೆಲ ಸಚಿವರು ಕಂಗಾಲಾಗ್ಬಿಟ್ಟಿದ್ದಾರೆ. ಸಿಎಂ ಆಪ್ತ ಬಣದ ಸಚಿವರಿಂದ ರಹಸ್ಯ ಸಭೆಗಳು ನಡೀತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು, ಒಂದು ಬಾರಿ ಸಿದ್ದರಾಮಯ್ಯನವರ ನಿವಾಸದಲ್ಲಿ, ಮತ್ತೊಂದು ಬಾರಿ ಡಿ.ಕೆ. ಶಿವಕುಮಾರ್ ಅವರ ನಿವಾಸದಲ್ಲಿ. ಆ ಸಭೆಗಳ ಮೂಲಕ ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋ ಸಂದೇಶವನ್ನು ಕೊಟ್ಟರು. ಆ ಸಂದೇಶ ಬಂದ ನಂತರ ಸಿದ್ದರಾಮಯ್ಯನವರ ಬಣದ ಸಚಿವರು ರಹಸ್ಯ ಸಭೆಗಳನ್ನು ಮಾಡ್ತಿದ್ದಾರೆ. ಕಳೆದ 2 ದಿನಗಳಿಂದ ನಿರಂತರವಾಗಿ ಭೋಜನ ಸಭೆ ಆಯೋಜನೆ. ಮೊನ್ನೆ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ರು. ಅದಾದ ನಂತರ ನಿನ್ನೆ ಪರಮೇಶ್ವರ್ ಮತ್ತೆ ಸತೀಶ್, ಬಿ.ಕೆ.ಹರಿಪ್ರಸಾದ್ ಸಭೆ ಆಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಈ ಸಭೆ ಆಗಿದೆ ಅಂತೆ. ಮತ್ತೊಂದು ಕಡೆ ನಿನ್ನೆ ಸಿದ್ದರಾಮಯ್ಯನವರು ಮಂಗಳೂರಿಗೆ ತೆರಳಿದ್ರು. ಮಂಗಳೂರಿನಲ್ಲಿ ವೇಣುಗೋಪಾಲ್ ಜೊತೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಇದ್ರು. ಡಿನ್ನರ್ ಸಭೆ ಆಗಿದೆ ಅಂತೆ, ಚರ್ಚೆ ಆಗಿದೆ. ಸಿಎಂ ಡಿಕೆಶಿ ಬಾಯಿ ಬಾಯಿ ಸಂಧಾನದ ಬಳಿಕ ಈ ಮುಂದಿನ ನಡೆಗಳು, ಅಧಿಕಾರ ಹಂಚಿಕೆ, ಸಚಿವ ಸಂಪುಟ ಪುನರ್ರಚನೆ, ಹೈಕಮಾಂಡ್ ನಿರ್ಧಾರದ ಬಗ್ಗೆ ಚರ್ಚೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನೋದಾದರೆ ಅವರಿಗೆ ಬೇಡ, ದಲಿತರು ಅಥವಾ ST ಸಮುದಾಯಕ್ಕೆ ಅವಕಾಶವನ್ನು ಕೊಡಬೇಕು, ಈ ಬಗ್ಗೆ ಹೈಕಮಾಂಡ್ ಅನ್ನ ಭೇಟಿಯಾಗಿ ಚರ್ಚೆ ಮಾಡೋಣ ಎನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಂತೆ. ದಲಿತ ಸಿಎಂ ಕೂಗನ್ನು ಜಾಗೃತಗೊಳಿಸೋದಕ್ಕೆ ತೀರ್ಮಾನ ಮಾಡಿದಾರಂತೆ. ಹೈಕಮಾಂಡ್ ಭೇಟಿಗೆ ಮುಂದಾಗಿದ್ದಾರೆ ಆಪ್ತ ಬಣದ ನಾಯಕರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಉಭಯ ನಾಯಕರು ತಣ್ಣಗಾದಂತೆ ಕಾಣಿಸ್ತಾ ಇದೆ, ಅವರ ಹಿಂದಿರುವ ನಾಯಕರು ತಣ್ಣಗಾಗಿಲ್ಲ ಇದುವರೆಗೂ.
ಪ್ರವೀಣ್, ಉಭಯ ತಣ್ಣಗಾಗಿಲ್ಲ, ಅವರು ಸಹ ಏನು ಪರೋಕ್ಷವಾಗಿ ಕಾದಾಡ್ತಲಿದ್ದಂಗೆ ಇದೆ. ಅದನ್ನ ನೇರವಾಗಿ ಎಲ್ಲೂ ಸಹ ಆ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿ ಅದ್ರ ಬದಲಾಗಿ ಬಾಯಿ ಬಾಕೊಂಡು ಈಗ ಸದ್ಯದ ಸಮಸ್ಯೆನ ಅಥವಾ ಸದ್ಯದಲ್ಲಿ ಕಾಲದೂಡುವಂತ ಕೆಲಸವನ್ನ ಒಬ್ಬ ನಾಯಕರು ಮಾಡ್ತಿದ್ದಾರೆ. ಅವ್ರು ನಂಬಿದ ನಾಯಕರುಗಳು ಈಗ ಆತಂಕಕ್ಕೆ ಒಳಗಾಗಿದೆ. ಇವರಿಬ್ಬರು ಕಿತ್ತಾಡು ಗಾದೆ ಹೇಳ್ತಾರೆ, ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ. ಹಾಗಾಗಿ ಇಬ್ಬರು ನಾಯಕರು ಕಿತ್ತಾಡ್ಕೊಂಡು ನಮಗೆ ಅವಕಾಶ ಆಗ್ಬೋದು ಅಂತ ಕಾಯ್ದುಕೊಂಡಿದ್ದಂತ ಹಲವಾರುಗಳಲ್ಲಿ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಸಹ ಇಬ್ಬರು ನಾಯಕರು. ಹೀಗಾಗಿ ಈ ಇಬ್ಬರು ನಾಯಕರಿಗೆ ಒಂದಷ್ಟು ಆತಂಕ ಶುರುವಾಗಿದೆ. ಅವರೇ ಪ್ರತಿದಿನ ಡಿನ್ನರ್ ಮೀಟಿಂಗ್ ನಡೆಸ್ತಾ ಇದ್ದಾರೆ, ಬೆಳಗ್ಗೆ ಬೆಳಗ್ಗೆ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಆ ಮೂಲಕ ನಾವು ಒಟ್ಟಾಗಿದ್ದೇವೆ ಒಟ್ಟಾಗಿದ್ದೇವೆ ಅಂತ ಸಂದೇಶ ಸಾರುವ ಮೂಲಕ ಇತರರನ್ನ ನಾವು ಕಡೆಗಣಿಸಿದ್ದೇವೆ ಅಂತ ನಾವು ಒಂದು ಮೆಸೇಜ್ ಅನ್ನು ಕೊಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಇಬ್ಬರ ಕಿತ್ತಾಟದಿಂದನೇ ಇತರ ನಾಯಕರು ಸಭೆ ಸೇರ್ತಾ ಇದ್ದು, ಸತೀಶ್ ಜಾರಕಿಹೊಳಿ ಸಭೆ ಸೇರುವಂತಿರ್ಬೋದು, ಪರಮೇಶ್ವರ್ ಸಭೆ ಮಾಡುವಂತದ್ದು ಇರ್ಬೋದು, ಅಥವಾ ಡಿ.ಕೆ. ಶಿವಕುಮಾರ್ ಬಣದ ಶಾಸಕರು ಸಭೆ ಮಾಡ್ತಾ ಇದ್ರು. ಇಬ್ಬರ ನಾಯಕರ ನಡುವೆ ಇರುವಂತಹ ರಾಜಕೀಯ ಒಡಂಬಡಿಕೆ ಅಥವಾ ರಾಜಕೀಯ ಗೊಂದಲಗಳನ್ನ ಲಾಭವನ್ನು ಪಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈಗ ಇಬ್ಬರ ನಾಯಕರೇ ಒಂದಾದ್ಮೇಲೆ ಇತರರಿಗೆ ಗೊಂದಲ ಶುರುವಾಗಿದೆ. ಇಬ್ಬರ ನಾಯಕರ ಅಂಡರ್ಸ್ಟ್ಯಾಂಡಿಂಗ್ ಏನಿದೆ, ಯಾವ ಕಾರಣಕ್ಕೋಸ್ಕರ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾರೆ, ಅಧಿಕಾರ ಹಂಚಿಕೆಯನ್ನ ಇವರೇ ಮಾಡಿಕೊಟ್ಟಿದ್ದಾರೆ, ನಮ್ಮ ಕೆಲಸಗಳೇನು ಮತ್ತು ನಮ್ಮ ಕರ್ತವ್ಯಗಳೇನು, ಪಕ್ಷದ ವರಿಷ್ಠ ಮುಂದಿನ ದಿನಗಳಲ್ಲಿ ಯಾವ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಇದೆ, ನಾವು ಏನ್ ಮಾಡ್ಬೇಕು ಅಂತ ಆತಂಕವನ್ನ ಒಳಪಡಿಸಿದ್ದಾರೆ. ಹಾಗಾಗಿ DCM DK ಶಿವಕುಮಾರ್ಗೆ ಒಂದು ವೇಳೆ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆಯನ್ನ ಈ ಅಧಿವೇಶನ ಬಳಿಕ ಮಾಡಿದ್ದೆ ಆದಲ್ಲಿ ನಾವು ಸಹ ಒಂದು ಕೈ ನೋಡೇ ಬಿಡೋಣ, ಮುಖ್ಯಮಂತ್ರಿಯಾಗಿ ಏನು ದಲಿತರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅಂತ ಪರಮೇಶ್ವರ್ ಅವರ ವಾದವಾಗಿದೆ. ಹಿಂದೆ ಹಲವಾರು ಬಾರಿ ಇತ್ತೀಚೆಗಂತೂ ಅಧಿಕೃತವಾಗಿ ನಾನು ಸಹ ಸಿಎಂ ರೇಸಲ್ಲಿ ಇದ್ದೀನಿ ಅಂತ ಅನ್ನೋದನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ಮುಂದಿಟ್ಕೊಂಡು ಪರಮೇಶ್ವರ್ ಅವರು ಹಿಂಬಾಗಲ ಮೂಲಕ ಹೋರಾಟವನ್ನು ಮಾಡ್ತಿದ್ದಾರೆ. ನೇರವಾಗಿ ಎಲ್ಲೂ ಸಹ ಯಾವುದೇ ಸಂದರ್ಭದಲ್ಲಿ ಮುಂದೆ ಬಂದು ನಿಂತ್ಕೊಂಡು ನಂಗೆ ದಲಿತ ಸಿಎಂ ಬೇಕೇ ಬೇಕು ಅಂತ ಅವರು ಹಠವನ್ನು ಸಾಧಿಸಿದ್ದು ಅಥವಾ ಅದಕ್ಕೋಸ್ಕರ ಕೂಗನ್ನು ಎಬ್ಬಿಸಿದ್ದು ಎಲ್ಲೂ ಇಲ್ಲ. ಅವ್ರು ಯಾವಾಗ್ಲೂ ಅಷ್ಟೇನೆ ಬೆನ್ನಿ ಹಿಂದೆ ಯಾರೊಬ್ರು ಮುಂದೆ ಬಿಟ್ಕೊಂಡು ಆ ಮುಂದೆ ಹಿಂದೆ ಇವರಿಂದ ಇವ್ರು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಅಲ್ಲಿ ಸತೀಶ್ ಜಾರಕಿಹೊಳಿ ಇರ್ಬೋದು, HC Mahadevappa ಇರ್ಬೋದು, ಅಥವಾ KN Rajanna, ಇವರೆಲ್ಲ ಮುಂದೆ ಇಟ್ಕೊಂಡು ಈಗ ಅವರು ಹೊಸದಾಗಿ ಒಂದು ದಾಳವನ್ನು ಉರುಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನೇರವಾಗಿ ಪಕ್ಷದ ವರಿಷ್ಠರ ಮುಂದೆ ತಮ್ಮ ಬೇಡಿಕೆ ಇಡುವಂತಹ ಶಕ್ತಿ ಇಲ್ಲಿಲ್ಲ. ಹೀಗಾಗಿ ಸತೀಶ್ ಜಾರಕಿಹೊಳಿ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಬದಲಾವಣೆ ಆಗಿದ್ದೆ ಅದಲ್ಲಿ ದಲಿತರಿಗೊಂದು ಅವಕಾಶವನ್ನು ಕೊಡಬೇಕು ಅಂತ ಒಂದು ಒತ್ತಡ ತರುವಂತ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ಮಾಡ್ತಿದ್ದಾರೆ. ಒಂದನೇ ವಿಷಯ. ಎರಡನೇ ವಿಷಯ, ಒಂದು DCM DK Shivakumar ಅನ್ನ ಸಿಎಂ ಮಾಡಿದ್ದೆ ಅದಲ್ಲಿ ಮೂರ್ನಾಲ್ಕು ಸಚಿವರನ್ನ ಮೂರ್ನಾಲ್ಕು DCM ಮಾಡ್ಬೇಕಾಗತ್ತೆ. ಅದ್ರಲ್ಲಿ ದಲಿತರಿಗೊಂದು ಅವಕಾಶ ಕೊಡಿ, ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಒಂದು ಅವಕಾಶ ಕೊಡಿ, OBC ಒಂದು ಅವಕಾಶ ಕೊಡಿ ಅಂತ ಅನ್ನೋದನ್ನು ಸಹ ಈಗ ಹೊಸ ಒಂದು ಇದನ್ನು ತೆಗೆದಿದ್ದಾರೆ. ಹಿಂದೆನೂ ಸಹ ಈ ಒಂದು ಪ್ರಸ್ತಾವನೆ ಇತ್ತು, ಲಿಂಗಾಯತರು SCಗಳು ಮತ್ತು ಸಮುದಾಯಗಳಿಗೆ ಪ್ರತ್ಯೇಕವಾಗಿ DCM ಸ್ಥಾನವನ್ನ ಕೊಡಿ ಅಂತ ಒತ್ತಡ ಇತ್ತು. ಅದನ್ನ ಈಗ ಏನು DCM ಅವರನ್ನು ಮುಂದೆ ಇಟ್ಕೊಂಡು ಒಂದು ವೇಳೆ ಮಾಡಿದ್ದೆ ಅದಲ್ಲಿ DCM CM ಸ್ಥಾನದಲ್ಲಿ ಇತರರಿಗೂ ಸಹ DCM ಸ್ಥಾನವನ್ನ ಕೊಡಿ ಅಂತ ಒಂದು ಪ್ರಸ್ತಾವನೆಯನ್ನ ಇಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಇಬ್ಬರ ಒಂದು ಉಪಹಾರ ಕೂಟದಿಂದಾಗಿ ನಾನಾ ಸಮಸ್ಯೆಗಳು ಉದ್ಭವಿಸಿದೆ. ಅದರಲ್ಲಿ ಈ ಒಂದು ಸಮಸ್ಯೆಯನ್ನ ನೇರವಾಗಿ ಸಿಎಂ ಮುಂದೆ ಪರಿಹಾರ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಈ ಸಚಿವರುಗಳು ಯಾರು ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ಪರ್ಯಾಯ ಮಾರ್ಗಗಳ ಮೂಲಕ ಅವರನ್ನ ಏನು DCM ಅವರ ಅಧಿಕಾರವನ್ನ ಕೊಟ್ಟಿದ್ದೆ ಅದಲ್ಲಿ ಅವ್ರಿಗೆ ಆ ಪರ್ಯಾಯ ನಾವು ಯಾವ ಯಾವ ರೀತಿ ಅಧಿಕಾರ ತೆಗೆದುಕೊಳ್ಬೇಕು ಅನ್ನೋದು. ಅದೇ ರೀತಿ ಸಿದ್ದರಾಮಯ್ಯನವರು ಇದುವರೆಗೆ ಸಿದ್ದರಾಮಯ್ಯ ಬೆಂಬಲಿಗೆ ನಿಂತಿದ್ರು, ಬೆಂಬಲಕ್ಕೆ ಎಲ್ಲ ಇದ್ರು. ಸಿದ್ದರಾಮಯ್ಯ ಅವರನ್ನ ಕೈ ಬಿಡುವ ಅಂತ ಇದ್ದಲ್ಲಿ ನಾವು ಮುಂದಿನ ಹೋರಾಟ ಏನ್ ಮಾಡ್ಬೇಕು ಅಂತ ಬಗ್ಗೆ ಪದೇ ಪದೇ ನಿನ್ನೆ 2-3 ದಿನಗಳ ನಿರಂತರವಾಗಿ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಸಭೆಯನ್ನ ಮಾಡ್ತಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯ ಮತ್ತು KC Venugopal, Dinesh Gundu Rao ಅವರು ಮಂಗಳೂರಿನಲ್ಲಿ ಅವರು ಸಭೆಯನ್ನು ನಡೆದ ಉಪಹಾರ ಕೂಟ ಅಥವಾ ಮಧ್ಯಾಹ್ನ ಭೋಜನ ಕೂಟದಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ. ಹೀಗಾಗಿ ಅಲ್ಲಲ್ಲಿ ಸಭೆಗಳನ್ನು ನಡೆಸುವ ಮೂಲಕ ಈ ಒಂದು DCM DK Shivakumar ಬೆಂಬಲಿಗರು ಸಹ ಕೆಲ ಶಾಸಕರು ಸಭೆಯನ್ನು ನಡೆಸಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತದೆ. ಹೀಗಾಗಿ ಇವರಿಬ್ಬರ ಪ್ರತ್ಯೇಕ ಸಭೆಗಳಿಂದ ಬರ್ತಿರುವಂತ ಒಂದು ಔಟ್ಪುಟ್ ಏನಿದೆ ಅಥವಾ ಹೊರ ಬರ್ತಿರುವಂತ ಒಂದು ವಿಚಾರಗಳು, ಅದಕ್ಕೆ ಕೌಂಟರ್ ಆಗಿ ಇವರೆಲ್ಲರೂ ಸಹ ಒಂದು ಸಭೆಗಳನ್ನ ನಡೆಸ್ತಿರುವಂತದ್ದು ನಿಜಕ್ಕೂ ವಿಪರ್ಯಾಸ. ಹಾಗಾಗಿ ಇಂದು ಮಧ್ಯಾಹ್ನ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆ ಇದೆ, ಅದಾದ ನಂತರ ಸಚಿವರ ಸಭೆಯನ್ನು ಸಹ ಪ್ರತ್ಯೇಕವಾಗಿ ಕರೆದಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲಕ್ಕೂ ಸಹ ಒಂದಷ್ಟು ಚರ್ಚೆಯನ್ನು ನಡೆಸಿ ಉತ್ತರ ಕಂಡುಕೊಳ್ಳುವಂತ ಸಾಧ್ಯತೆ ಇದೆ. Praveen.
Okay Rajappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.